ಆತ್ಮೀಯ ವೀಕ್ಷಕರೇ, ನೋಡಿ ನಿಮಗೆಲ್ಲ dhanvi enjoy ಚಾನಲಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಏನು ಮಾಡ್ತಾ ಇದ್ದೇನೆ ಅಂದರೆ, ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದೀನಲ್ಲ, ನಮ್ಮ ಫ್ರೆಂಡ್ ಇವರು ಕೇಕ್ ತುಂಬ ಚೆನ್ನಾಗಿ ಮಾಡ್ತಾರೆ, shyamalakka ಅವರು ತುಂಬ ಸಲ ಕೇಕ್ ಮಾಡಿದ್ರಂತೆ. ವೆರೈಟಿ ವೆರೈಟಿ ಗೋಧಿ ಹಿಟ್ಟಿಂದ, ಮೈದಾ ಹಿಟ್ಟಿಂದ, ಆಮೇಲೆ ಹಲಸಿನ ಹಣ್ಣು ಇರ್ಬೋದು, ಬಾಳೆಹಣ್ಣು, ಬೇರೆ ಬೇರೆ ವೆರೈಟಿ ಕೇಕ್ ಮಾಡ್ತಾರೆ ತುಂಬ ಚೆನ್ನಾಗಿ. ನಾನೊಂದು 3-4 ಸಲ ತಿಂದಿದ್ದೆ ಕೇಕು. ಇವತ್ತು ಹೇಳಿದ್ರೆ ಕೇಕ್ ಮಾಡ್ತೇವೋ, ಆದರೆ ನಮ್ಮ ವೀಕ್ಷಕರಿಗೆ ತೋರಿಸಿಬಿಡೋಣ ನಮ್ಮ ಫ್ರೆಂಡ್ ಹೇಗೆ ಮಾಡ್ತಾರೆ ಕೇಕ್ ಅನ್ನೋದನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ ವೀಕ್ಷಕರೇ ಇವತ್ತು. ಹಾಗೆ ಅವರು ಮಾಡುವ ಕೇಕಿನ ಬಗ್ಗೆ ನೋಡಿ, ಫಸ್ಟಿಗೆ ಇಲ್ಲಿ ಐಟಮ್ ರೆಡಿ ಮಾಡಿದ್ದಾರೆ. ಈಗ ಅವರೇ ಮಾಡ್ತಾ ಇದ್ದಾರೆ. ನಾನು ಕೇವಲ ವಿಡಿಯೋ ಮಾಡಿ ನಿಮಗೆ ಅದರ ಬಗ್ಗೆ ನಾನು ಇದು ಮಾಡ್ತಾ ಇದ್ದೇನೆ, ಹೇಳಿಕೊಳ್ತಾ ಇದ್ದೇನೆ ಹೇಗೆಲ್ಲ ಮಾಡ್ತಾರೆ ಅಂತ. ಫಸ್ಟಿಗೆ ನೋಡಿ ಐಟಮ್ಸ್, ಇದಕ್ಕೆ ಬೇಕಿದ್ದ ಐಟಮ್ಸು ಮೊಸರು, ಹಾಲು. ಆಮೇಲೆ ಇವತ್ತು ಅವರು ಆಯಿಲಲ್ಲಿ ಸ್ಪೆಷಲ್ ಆಗಿ ಮಾಡ್ತಾ ಇದ್ದಾರೆ. ಅವರು ಯಾವಾಗಲೂ ತುಪ್ಪದಲ್ಲೇ ಮಾಡುವರು, ನಿಮಗೂ ತುಪ್ಪದಲ್ಲಿ ಮಾಡ್ಕೊಳ್ಬೋದು, ಆಯಿಲಲ್ಲಿ ಮಾಡಿಕೊಳ್ಬೋದು. ಇವತ್ತೆಲ್ಲರೂ ಆಯಿಲಲ್ಲಿ ಮಾಡ್ತಾರಲ್ಲ, ಹಾಗೆ ಆಯಿಲಲ್ಲಿ ಮಾಡಿ ಹೇಗೆ ಅಂತ ನೋಡಿಕೊಳ್ಳೋಣ ಆಗ್ದು ಅಂತ ಕೇಳಿದವರು, ಆಗ್ಬೋದು, ಆಯಿಲಲ್ಲಿ ಮಾಡಿದಾಗ ಆಯಿತು, ಒಂದು ಸ್ಪೆಷಲ್ ಅನುಭವ ಮಾಡಿಕೊಳ್ಳೋಣ ಅಂತ ನಾವೀಗ ಆಯಿಲಲ್ಲಿ ಮಾಡ್ತಾ ಇದ್ದೇವೆ. ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ. ಮೊಸರು, ಹಾಲು, ಅಂದರೆ ಮೊಸರು ಒಂದು ಮುಕ್ಕಾಲು ಲೋಟ ಮೊಸರು, ಮುಕ್ಕಾಲು ಲೋಟ ಹಾಲು ನೋಡಿ, ಹಾಲು ಇಟ್ಕೊಂಡಿದ್ದಾರೆ. ಆಯಿಲ್ ಇಲ್ಲೇ ಇಟ್ಕೊಂಡಿದ್ದಾರೆ, ಮುಕ್ಕಾಲು ಲೋಟಕ್ಕೆ ಹಾಕಬೇಕಷ್ಟೇ, ಮುಕ್ಕಾಲು ಅರ್ಧ ಆದರೂ ಸಾಕು ಅಂತ ಹೇಳ್ತಾ ಇದ್ದಾರೆ ಅವರು. ನೋಡಿ ಆಯಿಲ್ ಹಾಕ್ತಾ ಇದ್ದಾರೆ ನೋಡಿ, ಅದೇ ಲೋಟದಲ್ಲಿ ನೋಡಿ, ಅದೇ ಲೋಟದಲ್ಲಿ ಈಗ ಮುಕ್ಕಾಲು ಲೋಟ ಆಯಿಲ್ ತಗೊಳ್ತಾ ಇದ್ದಾರೆ ನೋಡಿ. ಅದು ಏನಲ್ಲ, ತೆಂಗಿನದೇ, ಅವರು ತೆಂಗಿನ ಎಣ್ಣೆಯಲ್ಲೇ ಎಲ್ಲ ಯೂಸ್ ಮಾಡೋದು. ಆಮೇಲೆ ಬೇರೆ ಬೇರೆ ಈಗ ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರಿ ಆ ಆಯಿಲಲ್ಲಿ ಮಾಡ್ಬೋದು. ಅದೇ ಊರಲ್ಲೆಲ್ಲ ಸಾಮಾನ್ಯ ಹೆಚ್ಚಾಗಿ ತೆಂಗಿನೆಣ್ಣೆಯಲ್ಲೇ ಮಾಡ್ತಾರೆ. ತೆಂಗಿನೆಣ್ಣೆ ತುಂಬ ಪರಿಶುದ್ಧವಾದ ಎಣ್ಣೆ, ಊರಲ್ಲೇ ಮಾಡಿದ ಆರ ತೆಂಗಿನಕಾಯಿನ ತೆಗಿತಾರೆ ನೋಡಿ, ಆರೋಗ್ಯ ಪ್ರಧಾನವಾಗಿದ್ದ ತೆಂಗಿನೆಣ್ಣೆ ಅಂದರೆ ಅದು. ಹಾಗಾಗಿ ಅದನ್ನೇ ಯೂಸ್ ಮಾಡ್ತಾ ಇದ್ರು ಅಡುಗೆಗೆಲ್ಲ. ಆಮೇಲೆ ಹಾಲಾಯಿತು, ಮುಕ್ಕಾಲು ಲೋಟ ಹಾಲು, ಮುಕ್ಕಾಲು ಲೋಟ ಮೊಸರು, ಮುಕ್ಕಾಲು ಲೋಟ ಆಯಿಲ್ ಆಯಿತು ನೋಡಿ, ರೆಡಿ ಆಯಿತು. ಆಮೇಲೆ ಅವರು ಇವತ್ತು ಮೈದಾ ಹಿಟ್ಟಿನ ಮಾಡ್ತಾ ಇದ್ದಾರೆ. ಯಾವುದರಿಂದ ಮಾಡ್ಬೋದು, ಗೋಧಿ ಹಿಟ್ಟಿಂದ ಮಾಡ್ಬೋದು. ನಾನು ಹೇಳಿದೆಲ್ಲ ವೆರೈಟಿ ಯಾವ್ದು ಬೇಕೋ ಅದನ್ನು ಯೂಸ್ ಮಾಡ್ಕೊಳ್ಬೋದು ನಮಗೆ. ಮುಕ್ಕಾಲು ಅಂದರೆ 1.5 ಲೋಟ ಮೈದಾ,
ಒಂದೂವರೆ, ಒಂದು ಗ್ಲಾಸ್ ಸಕ್ಕರೆ,
1 ಲೋಟ ಸಕ್ಕರೆ ನೋಡಿ. ಆಮೇಲೆ ಇಲ್ಲಿ ಅಡಿಗೆ ಸೋಡಾ 1 ಸ್ಪೂನ್ ಇಟ್ಟುಕೊಂಡಿದ್ದಾರೆ ನೋಡಿ, 1 ಸ್ಪೂನು ಅಡಿಗೆ ಸೋಡಾ, ಇದು ಬೇಕಿಂಗ್ ಪೌಡರು 2 ಸ್ಪೂನು.
ಸ್ವಲ್ಪ
ಆಮೇಲೆ ಒಂದು ಏರ್ ಫೋರ್ ಶೀಟ್ ಇದೆಯಲ್ಲ, ಅದನ್ನು ನೋಡಿ ಒಂದು ಬೌಲಿಗೆ ಹಾಕಿ ಅದಕ್ಕೆ ಎಣ್ಣೆ ಸವರಿ ಇಟ್ಟುಕೊಂಡಿದ್ದಾರೆ ನೋಡಿ. ರೆಡಿ ಆಯ್ತಲ್ಲ ನೋಡಿ ಎಲ್ಲ. ಬ್ರೆಡ್ ಕೇಕ್ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟುಕೊಂಡಾಯ್ತು. ಇನ್ನು ಅದನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ ಅವರು. ನೋಡಿ ಮೊಸರಿಗೆ ಸಕ್ಕರೆ ಹಾಕ್ಕೊಂಡ್ರಿ ಫಸ್ಟಿಗೆ ನೋಡಿ. ನೋಡಿ ಇವರೇ ನಮ್ಮ shyamalakka ನೋಡಿ, ನಮ್ಮ ಫ್ರೆಂಡ್. ನಿಮಗೂ ಪರಿಚಯ ಮಾಡ್ಕೊಳ್ಬೇಕಲ್ಲ, ಅವರ ನಿಮಗೆ ಮುಖಾನೇ ತೋರಿಸಿಲ್ಲ ಅಂದ್ರೆ ಅವ್ರು ಯಾರಂತ ಗೊತ್ತಾಗದೆ ಹೇಗೆ ನಿಮಗೆ? ಇಲ್ಲ ಅವರೇ ಆ ಖುಷಿಯನ್ನು ಅವರೊಟ್ಟಿಗೆ ಹಂಚಿಕೊಳ್ಬೇಕು ಅಂತ ತುಂಬ ಸಮಯದಿಂದ ಇತ್ತು. ಮಿಕ್ಸ್ ಮಾಡಿಕೊಳ್ತಾ ಇದ್ದಾರೆ. ಈ ಬದಿಯಲ್ಲಿ ಏನು ಮಾಡಿದ್ದಾರೆ ಅಂದರೆ ಕುಕ್ಕರು ಎಲ್ಲೋ ಫ್ಯಾಮಿಲಿ ಇಟ್ಟುಕೊಂಡಿದ್ದಾರೆ ನೋಡಿ. ಕುಕ್ಕರ್ ಒಳಗಡೆ ನೀರೇನು ಹಾಕುವಾಗಿಲ್ಲ, ಖಾಲಿ ಕುಕ್ಕರ್ ನೋಡಿ.
ಅದರೊಳಗಡೆ ಒಂದು ಪ್ಲೇಟ್, ಕುಕ್ಕರ್ನ ಪ್ಲೇಟ್ ಇಟ್ಕೊಂಡಿದ್ದಾರೆ. ಅದನ್ನೊಂದು 5 ಮಿನಿಟ್ಸ್ 10 ಮಿನಿಟ್ಸ್ ಅಲ್ಲಿ ಲೋ ಉರಿಯಲ್ಲಿ ಅಂದರೆ ಇಟ್ಕೊಳ್ಬೇಕಂತೆ ಬಿಸಿ ಆಗಲಿಕ್ಕೆ. ನಾನು ಕೇಕ್ ಇದು ತನಕ ಮಾಡಿಯೇ ಇಲ್ಲ. ಅದಕ್ಕೆ ಹೊಯ್ಗೆ ಹಾಕ್ಕೊಂಡು ಇದು ಕೇಕ್ ಮಾಡ್ತಾರೆ ಅಂತ ಹೇಳ್ತಾರೆ ಅವರು shyamalakka.
ನಾನು ಹಾಕುದಿಲ್ಲ.
ಅಂದರೆ ಅವರು ಹಾಕೋಲ್ಲಂತೆ. ನನಗೆ ಆಶ್ಚರ್ಯ ಆಯ್ತು, ಏನದು ಕಪ್ಪಗಾಗಿ ಬಿಡೋಲ್ಲ, ಸೀದಾ ಹೋಗ್ಲಿಕ್ಕಿಲ್ವ ಅಂತ ಆಯ್ತು ನನಗೆ. ಇಲ್ಲ, ಅವರು ಹೇಳಿದ್ರು ಕುಕ್ಕರನ್ನು ಒಂದು 5 ಮಿನಿಟ್ಸ್ ಬಿಸಿ ಆಗಲಿಕ್ಕೆ ಇಡುವುದು, ಅದರ ಒಳಗಡೆಗೆ ಅದೇ ಆ ಕುಕ್ಕರಿಗೆ ಇಡುವ ಪ್ಲೇಟ್ ಒಂದು ಇಟ್ಕೊಂಡಿದ್ದಾರೆ. ಆಮೇಲೆ ಅಲ್ಲಿ ಆಯಿಲ್ ಹಚ್ಚಿ ಇದು ಪಾತ್ರೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಈಗ ಅದು ಬಿಸಿ ಆಗಿ ಹೋಗಿದೆ ಈಗ ನೋಡಿ. ಇನ್ನು ಅದನ್ನು ಮಿಕ್ಸ್ ಮಾಡಿ ಅದನ್ನು ಹಾಕೋದು ನಿಮಗೆ ತೋರಿಸ್ಬಿಡ್ತಾರೆ ನೋಡಿ. ತುಂಬ ಈಸಿ ಇದೆ ಕೇಕ್ ಮಾಡಿಕೊಳ್ಳಿಕ್ಕೆ. ನೋಡಿದಾಗ ನನಗೂ ಆಗುತ್ತೆ, ಅಯ್ಯೋ ವಾರಕ್ಕೊಮ್ಮೆ ಮಾಡ್ಕೊಳ್ಬೋದಿತ್ತು. ನಾನು ಅವರ ಕೈಯಿಂದ ಕೇಳಿ 1 ವರ್ಷ 2 ವರ್ಷ ಆಯಿತು ಹೇಗೆ ಮಾಡುವಂತ ಕೇಳಿಕೊಂಡು, ಇದು ತನಕ ಮಾಡಿಲ್ಲ ನೋಡಿ. ಅದೇ ಒಬ್ಬರು ಮಾಡಿಕೊಡೋರಿದ್ರೆ ತಿನ್ನಲಿಕ್ಕೆ ಖುಷಿ ಆಗುತ್ತೆ ಅಲ್ಲ. ನಮಗೆ ನಮಗೆ ಮಾಡ್ಕೊಳ್ಳುವಾಗ ಈಗೇನು ಇನ್ನೊಮ್ಮೆ ಮಾಡೋಣ ಇನ್ನೊಮ್ಮೆ ಮಾಡಿಕೊಳ್ಳೋಣ ಅಂತ ಕಾಣಿಸ್ತಾ ಇದೆ. ಮಾಡುವಾಗ ಈಸಿ, ನಾವು ಒಮ್ಮೆ ಮಾಡಿಬಿಟ್ರೆ ಮತ್ತೆ ಆಗಾಗ ಮಾಡಿಕೊಳ್ತೇವೆ ನೋಡಿ. ನೋಡಿ ಈಗ ಇದು ಮೊಸರಿಗೆ ಸಕ್ಕರೆ ಹಾಕಿಕೊಂಡು ಅದನ್ನು ಕರಗಿಸಿಕೊಂಡ್ರು. ಆಮೇಲೆ ಈಗ ಆಯಿಲ್ ಹಾಕಿಕೊಂಡ್ರು ನೋಡಿ. ಇನ್ನು ನೋಡಿ ಅವರು ಒಟ್ಟು ಮಿಕ್ಸ್ ಮಾಡಿದ್ರು. ಈಗ
ಅದು ಜಾಳ್ಸೆ ಕಡಲ್ದಿಯಲ್ಲ, ಜಾಳ್ಸಲ್ಲಿಲ್ಲ ಕಾಳು
ಅಡಿಗೆ ಸೋಡಾ ಮತ್ತು ಬೇಕಿಂಗ್ ಪೌಡರನ್ನು ಮಿಕ್ಸ್ ಮಾಡಿಕೊಂಡ್ರು. 1 ಸ್ಪೂನು ಅಡಿಗೆ ಸೋಡಾ, 2 ಸ್ಪೂನು ಬೇಕಿಂಗ್ ಪೌಡರು, ಅದನ್ನು ಮೈದಾ ಹಿಟ್ಟಿನೊಂದಿಗೆ ಹಾಕಿ ಸೇರಿಸಿಕೊಂಡ್ರು ಅವರೀಗ. ಅದೆರಡರನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ಮೈದಾ ಹಿಟ್ಟಿನೊಂದಿಗೆ ಸೇರಿಕೊಂಡ್ರು ನೋಡಿ. ನೋಡಿ ಅವರೆಲ್ಲ ಇದು ಅಂದರೆ ಪ್ಲೇನ್ ಶೀಟಲ್ಲಿ ಹಾಕ್ಕೊಳ್ತಾರೆ. ಇದು ಕಾರ್ಬನ್ ಇರುವ ಪೇಪರ್ ಒಳ್ಳೇದಲ್ಲ, ಅದು ಹಾಕಿ ಇಟ್ಟ ತಕ್ಷಣ ಕಾರ್ಬನ್ ಅದು ಹೊಟ್ಟೆಗೆ ನಮ್ಮ ಪ್ರವೇಶ ಆದರೆ ಅದು ನಮ್ಮ ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ ಅಂತ ಅವರು ಖಾಲಿ ಶೀಟನ್ನೇ ಅವರು ಯೂಸ್ ಮಾಡೋದಲ್ಲ. ಅದಕ್ಕೆ ಸೆಪ್ರೇಟ್ ಅವರು ಇದು ಅಳತೆ ಮಾಡಿ ಇಟ್ಟುಕೊಂಡಿದ್ದಾರೆ. ಅದನ್ನೀಗ ಮಿಕ್ಸ್ ಮಾಡೋದು ಹೇಗಂತ ನಿಮಗೆ ತೋರಿಸ್ತಾ ಇದ್ದಾರೆ ನೋಡಿ. ಅವರು ಗೋಧಿ ಹಿಟ್ಟಲ್ಲೇ ಎಷ್ಟೋ ಬಾರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಇವತ್ತು ಮೈದಾದಲ್ಲಿ ಮಾಡಲು ಮಾಡಿ ಅಂತ ಹೇಳಿ ನಾನು ಅದು ನೋಡಿದ ಹಾಗೆ ಆಯ್ತಲ್ಲ ನಮಗೆ. ನಾವು ಯಾವಾಗ ತಿಂತೀವಿ ಮೈದಾ ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಅಂದರೆ ಅದು ಗಟ್ಟಿ, ಅದನ್ನು ಅರಗಿಸಿಕೊಳ್ಳಿಕ್ಕೆ ನಮ್ಮ ಇದಕ್ಕೆ ಕಷ್ಟ ಇದೆ ಲಿವರಿಗೆ, ಅದಕ್ಕೋಸ್ಕರ ಹೇಳೋದಷ್ಟೇ, ಮತ್ತೇನಲ್ಲ. ಗಟ್ಟಿ ಆಹಾರ ಪದಾರ್ಥ ಯಾವಾಗಲೂ ಅರಗಿಸಿಕೊಳ್ಳಿಕ್ಕೆ ಕಷ್ಟ. ಅಂದರೆ ಕೆಲವರದ್ದು ಆರೋಗ್ಯ 100% ಚೆನ್ನಾಗಿರುತ್ತೆ, ಕೆಲವರದ್ದು ವೀಕ್ ಆಗಿರುತ್ತೆ. ಹಾಗಿರುವಾಗ ಡೈಲಿ ನಾವು ಮೈದಾ ಕೊಟ್ಟರೆ ಅದನ್ನು ಕರಗಿಸಿಕೊಳ್ಳಿಕ್ಕೆ ಕಷ್ಟ ಹೌದು ನಮಗೀಗ ಅದೆಲ್ಲ ಅಂದಾಜಾಗುತ್ತೆ ನೋಡಿ. ಎಲ್ಲ ರೆಡಿ ಆಯಿತು ನೋಡಿ, ಈಗ ಎಲ್ಲ ಸೇರಿಸ್ಕೊಂಡಾಯ್ತು. ಹಾಲೊಂದು ಬಾಕಿ ಇದೆ, ಲಾಸ್ಟಿಗೆ ಮಿಕ್ಸ್ ಮಾಡೋದು ಅಂದುಕೊಂಡ್ರವರು. ಮೊಸರಿಗೆ ಸಕ್ಕರೆ, ಸಕ್ಕರೆಗೆ ಆಮೇಲೆ ಇದು ಹಾಕಿಕೊಂಡ್ರು, ಏನು ಆಯಿಲ್ ಹಾಕಿಕೊಂಡ್ರು. ಆಯಿಲ್ ಹಾಕಿಕೊಂಡು ಬೇಕಿಂಗ್ ಪೌಡರು, ಅಡಿಗೆ ಸೋಡಾ ಹಾಗೆ ಆಯಿತು. ಈಗ ಲಾಸ್ಟಿಗೆ ಹಾಲು ಹಾಕಿ, ಹಾಲು ಅವ್ರು ಹೇಳ್ತಾರೆ ಒಂದು ಲೋಟ ಇಟ್ಕೊಂಡಿದ್ದಾರೆ ಅವರು, ಅರ್ಧ ಮುಕ್ಕಾಲು ಸಾಕೆಲ್ಲ ಅಂತ ಹೇಳ್ತಾರೆ ಅವರು.
ಹಾಲಷ್ಟು ಬೇಕಾಗ್ಲಿಕ್ಕಿಲ್ಲ, ಹಾಲು ಇಡೀ ಬೇಕಾಗ್ಲಿಕ್ಕಿಲ್ಲ, ಅರ್ಧ ಸಾಕಾಗುತ್ತು.
ಧಾರಾಳ ಸಾಕಾಗುತ್ತೆ. ಅಂದರೆ ಅಳತೆಗಿಂತ ನಾವು ಹೆಚ್ಚು ಹಾಕಿಕೊಂಡ್ರೆ ಅಲ್ಲ, ಸ್ವೀಟ್ ಬೇಕಿದ್ರೆ ಹಾಕ್ಕೊಳ್ಬೋದು ನಿಮಗೆ. ಮಿಕ್ಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅವರು. ಅವರಿಗೆ ಒಂದು ಲೋಟ ಹಾಲು ಇಟ್ಟುಕೊಂಡಿದ್ದಾರೆ, ಮುಕ್ಕಾಲು ಲೋಟ ಹಾಕ್ತೇನೆ ಅಂದ್ರೆ ಅವರು ಸಾಕು ಸಾಕಾಗ್ತಾರೆ ಅಂತ. ಜಾಸ್ತಿ ಹಾಕಿದ್ರು ಅದು ಚೆನ್ನಾಗಿ ಬರೋಲ್ಲ. ಈಗ ಅಳತೆ ಪ್ರಕಾರ ಹಾಕ್ತಾ ಇದ್ದಾರೆ ನೋಡಿ. ಜಾಸ್ತಿ ಆದರೂ ಬೇಡ, ಮುಕ್ಕಾಲು ಲೋಟ ಸಾಕು ಅಂತ ಅಷ್ಟೇ ಹಾಕಿಬಿಟ್ರು. ಅದು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ. ಆ ಮಿಕ್ಸ್ ಮಾಡಿಕೊಳ್ಳೋದು ನಾವು ಅರ್ಜೆಂಟ್ ಮಾಡಬಾರ್ದು.
ಒಂದು ಗಂಟು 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 ಥರ, ಆ ಗಂಟು ಥರ ಬರಬಾರ್ದು ಹೇಳ್ತಾರೆ ಅವರು. ಅಷ್ಟು ಮಿಕ್ಸ್ ಆಗಬೇಕು, ನಯಾ ನಾವು ಮಿಕ್ಸಿ ಜಾರಲ್ಲಿ ರುಬ್ಬಿದ ಥರ ಬರಬೇಕು ಅಂತ. ಗಂಟು ಗಂಟು ನಿಂತ್ಕೊಂಡ್ರೆ ಅದು ಸಾಫ್ಟ್ ಸ್ಪಾಂಜ್ ಥರ ಬರುವಾಗ ಅದು ನಮಗೆ ತಿನ್ನುವಾಗ ಬಾಯಿಗೆ ಸಿಗ್ಲಿಕ್ಕೂ ಸಾಕು. ಗಂಟು ಗಂಟು ನೋಡಿ ಅಲ್ಲಿಗೆ ಬೆಂದಿರುತ್ತೆ ಅಲ್ಲ ಅದು. ಹಾಗಾಗಿ ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರು ನೋಡಿ. ಪಾತ್ರೆ ಆಯಿಲ್ ಹಾಕಿ ರೆಡಿ ಮಾಡಿಕೊಂಡ್ರು, ಏನು ತೊಂದರೆ ಇಲ್ಲ ನೋಡಿ. ಖಾಲಿ ವೈಟ್ ಶೀಟ್ ಹಾಕ್ಕೊಂಡಿದ್ದಾರೆ, ಅದಕ್ಕೆ ಸ್ವಲ್ಪ ಆಯಿಲ್ ಸವರಿ ಇಟ್ಟಿದ್ದಾರೆ. ಇನ್ನು ಇದನ್ನು ಹೀಗೆ ಕುಕ್ಕರ್ನೊಳಗಡೆ ಇಟ್ಟು ಅದನ್ನು ಹೊಯ್ದು ಬಿಡೋದು ನೋಡಿ. ಅವ್ರು ಹೊಯ್ದು ತೋರಿಸ್ತೇನೆ ನಾನು ನಿಮಗೆ ನೋಡಿ. ಕುಕ್ಕರ್ ಬಿಸಿಯಾಗಿದೆ, ಈಗ 5 ಮಿನಿಟ್ಸ್ ಸಾಕಂತೆ, 10 ಮಿನಿಟ್ಸ್ ಆಯಿತು. ಚೆನ್ನಾಗಿ ಬಿಸಿಯಾಗಿದೆ ನೋಡಿ, ಹೊಯ್ತಾ ಇದ್ದಾರೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿದವರು, ಎಷ್ಟು ಚೆನ್ನಾಗಿ ಅವರು ಮಿಕ್ಸಿ ಜಾರಲ್ಲಿ ರುಬ್ಬಿದ ಥರ ಮಿಕ್ಸ್ ಮಾಡಿಕೊಂಡಿದ್ರು. ಅಷ್ಟು ಚೆನ್ನಾಗಿ ಮಾಡಬೇಕು ಅಂತಾರೆ ಅವರು. ಕುಕ್ಕರ್ನ ಒಳಗಡೆ ಪಾತ್ರ ಆಯಿಲ್ ಹಚ್ಚಿದ ಪೇಪರ್ ಇಟ್ಕೊಂಡು ಅದರಲ್ಲಿ ಇಡೀ ಮಿಕ್ಸ್ ಮಾಡಿದ ಪಾಕವನ್ನು ಅವರು ಅದಕ್ಕೆ ಹಾಕಿಬಿಟ್ರು ನೋಡಿ. ಮುಕ್ಕಾಲು ಗಂಟೆ ಇದನ್ನು ಲೋ ಫ್ಯಾಮಲ್ಲಿ ಇಡಬೇಕಂತ, ಇದು ಉರಿಯಲ್ಲಿ
ಕಂಡಪ್ಪ.
ಅಂದರೆ ಲೋ ಉರಿ ಹಚ್ಚಿ ಇಡಬೇಕು, ಜಾಸ್ತಿ ಉರಿ ಹಾಕಬಾರ್ದು. ವೆಯ್ಟ್ ಹಾಕ್ಲಿಕ್ಕಿಲ್ಲ ನೋಡಿ, ಅದು ನೋಡಿ ನಾನೀಗ ವೆಯ್ಟ್ ಹಾಕಿ ಇಡ್ಬೋದು ಅಂತ ಅಂದು ಮಾಡಿದೆ.
ಇದೆ ಇಲ್ಲಿ ಇಲ್ಲಿ ಸಿಮ್ಮು ಮಾಡಿ ತೋರಿಸು.
ಹ್ಞೂ ನೋಡಿ, ಈ ಥರ ನೋಡಿ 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 ಸಿಮ್ಮಲ್ಲಿ ಇಟ್ಟಿದ್ದಾರೆ ನೋಡಿ, ಸಿಮ್ಮಲ್ಲಿ ಇಟ್ಟಿದ್ದಾರೆ ನೋಡಿ.
ಸಿಮ್ಮು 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 ಖಾಲಿ ತೋರಿಸು.
ಹಾಗೆ ನೋಡಿ ಅವರು ನಮಸ್ತೆ ಹೇಳ್ತಾ ಇದ್ದಾರೆ ನಿಮಗೆ ವೀಕ್ಷಕರಿಗೆ, ಪ್ರೀತಿಯ ನಮ್ಮ ಫ್ರೆಂಡ್ ನಮಸ್ತೆ ಹೇಳಿದ್ದಾರೆ. ಈಗ ರೆಡಿ ಆಗ್ತಾ ಬಂದಿದೆ ನೋಡಿ. ಓಪನ್ ಮಾಡಿ ನೋಡೋಣ ಹೇಗಾಗಿದೆ ನೋಡೋಣ. ನೋಡಿ ಕೇಕ್ ರೆಡಿಯಾಗಿದೆ ನೋಡಿ. ಈಗ ಅದು ಬೆಂದಿದೆ, ಹೇಗಾಗಿದೆ ನೋಡಿ ಬಿಡೋಣ. ನೋಡಿ ಚೂರಿಯನ್ನು ಮಧ್ಯಕ್ಕೆ ನಾವು ಈಗ ಇಟ್ಟು ತೆಗೆಯುವಾಗ ಚೂರಿಗೆ ಸ್ವಲ್ಪನೂ ಅಂಟಿಕೊಳ್ಳದೆ ಬರಬೇಕು ನೋಡಿ. ಚೂರಿ ಮಧ್ಯಕ್ಕೆ ನಾವು ಚೂರಿಯನ್ನು ಉರಿ ತೆಗೆಯುವಾಗ ಚೂರಿಗೆ ಹಿಡ್ಕೊಂಡ್ರೆ ಅದು ಬೆಂದಿಲ್ಲ ಅಂತ ಅರ್ಥ. ಅದನ್ನೇ ಅರ್ಥ ಗೆಸ್ ಮಾಡ್ಕೊಳ್ಬೋದು ನಮಗೆ. ಹಾಗೆ ಇದ್ದರೆ ವಾಪಸ್ ನಮಗೆ ಅದನ್ನು ಇದು ಮುಚ್ಚಳ ಹಾಕಿ ಇಟ್ಕೊಳ್ಬೋದು. ಮತ್ತೊಂದು ಕಾಲು ಗಂಟೆ ನಮಗೆ 15 ಮಿನಿಟ್ಸ್ ಇಟ್ಕೊಳ್ಬೋದು. ಈಗ ನೋಡಿ ಇದು ಚೆನ್ನಾಗಿ ಬೆಂದಿದೆ, ಈಗ ಬಿಸಿ ಬಿಸಿ ಇದೆ. ಸ್ವಲ್ಪ ತಣ್ಣಗಾದಾಗ ಇದನ್ನು ಕವಚಿ ಹಾಕ್ಕೊಂಡ್ರೆ ಆಯಿತು. ಸೂಪರ್ ನೋಡಿ ವೀಕ್ಷಕರೇ, ನಾವೀಗ ಇದನ್ನು ನಾವು ಮಾಡಿದ ಕೇಕ್ ಇದೆಯಲ್ಲ ಅದನ್ನೀಗ ನೋಡಿ ಮತ್ತೊಂದು ಪೇಪರಿಗೆ ನಾವು ಕವಚಿ ಹಾಕ್ತಾ ಇದ್ದೇವೆ ನೋಡಿ. ಈಗ ಚೆನ್ನಾಗಿ ಬರ್ತಾ ಇದೆ ನೋಡಿ. ಆ ಪೇಪರಿಂದ ಎಷ್ಟು ಚೆನ್ನಾಗಿ ಆ ಕೆಂಪು ಕಲರಲ್ಲಿ ನೋಡಿ ಕೇಕ್ ಹೇಗಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಆ ಸ್ವಲ್ಪ ಕೆಂಪು ಹಳದಿ ಮಿಶ್ರಿತ ಕಲರ್ ನೋಡಿ ಫುಲ್ ಬಿಟ್ಟು ಬಂತು ನೋಡಿ. ಆಗ ಬಿಸಿಗೆ ನಾವು ಅದನ್ನು ಟ್ರೈ ಮಾಡಿದರೆ ಅದೆಲ್ಲ ಅಂಟಿಕೊಳ್ಳುತ್ತೆ ನೋಡಿ ಪೇಪರಿಗೆ. ಕಟ್ ಮಾಡಿ ತೋರಿಸ್ತಾ ಇದ್ದಾರೆ ಈಗ, ಚೆನ್ನಾಗಿ ಬರ್ತಾ ಇದೆ ನೋಡಿ. ನೋಡಿ ರೆಡಿ ಆಯಿತು ನೋಡಿ ಕೇಕ್. ಇನ್ನು ಟೇಸ್ಟ್ ನೋಡೋದೊಂದೇ ಬಾಕಿ. ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬೆಂದಿದೆ. ಕಲರ್ಸ್ ಏನಾದ್ರು ಡೌಟ್ ಇದ್ದರೆ ಕೇಳಿ, ನೀವು ನಿಮ್ಮ ಅಭಿಪ್ರಾಯ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮ್ಮ ಸಪೋರ್ಟ್ ಎಂದು ಇರಲಿ ವೀಕ್ಷಕರೇ. Dhanvi enjoy ಯೂಟ್ಯೂಬ್ ಚಾನಲ್ಗೆ ನೋಡಿ ತೋರಿಸ್ಬಿಡ್ತೇನೆ. ಕೇಕ್ ಮಾಡಿ ನಮ್ಮ ಫ್ರೆಂಡನ್ನು ಇನ್ನೊಮ್ಮೆ ನಿಮಗೆ ತೋರಿಸ್ಬಿಡ್ತೇನೆ. ವೀಕ್ಷಕರೇ, ಪುನಃ ನಿಮಗೆ ಧನ್ಯವಾದಗಳು. ನಮಸ್ತೆ.